ಶುಭೋದಯ ಗೆಳೆಯರೇ, ಇವತ್ತು ಮತ್ತೊಮ್ಮೆ ನಾನು ಅಧ್ಯಾಯ 4 ನಾಮಪದಗಳ ಬಗ್ಗೆ ಹೇಳ್ತಾ ಇದ್ದೀನಿ. ನಾನು ಹೋದ ವಾರ ಭಾವನಾಮಗಳ ಬಗ್ಗೆ ಹೇಳಿದ್ದೀನಿ, ಹಾಗೆಯೇ ಪರಿಮಾಣ ವಾಚಕಗಳ ಬಗ್ಗೆ ಹೇಳಿದ್ದೀನಿ. ಮತ್ತೊಮ್ಮೆ ಹೇಳ್ತೀನಿ ನೋಡಿ, ಹೋದ ವಾರ ನಾನು ಭಾವನಾಮಗಳ ಬಗ್ಗೆ ಹೇಳಿದ್ದೀನಿ, ಹಾಗೆ ಪರಿಮಾಣ ವಾಚಕಗಳ ಬಗ್ಗೆ ಹೇಳಿದ್ದೀನಿ. ಇವತ್ತು ಕೂಡ ನಾನು ಎರಡು ಪ್ರಕಾರಗಳು ಹೇಳ್ತಾ ಇದ್ದೀನಿ. ಇವತ್ತು ನಾಮವಾಚಕಗಳಲ್ಲಿ ಏಳನೇ ಪ್ರಕಾರ ಪ್ರಕಾರವಾಚಕಗಳು ಮತ್ತು ಎಂಟನೇ ಪ್ರಕಾರ ದಿಗ್ವಾಚಕಗಳನ್ನ ಹೇಳ್ತಾ ಇದ್ದೀನಿ. ಮೊದಲು ನಮಗೆ ಗೊತ್ತಾಗಬೇಕು ಪ್ರಕಾರವಾಚಕಗಳು ಅಂದರೆ ಏನಂತ. ಪ್ರಕಾರವಾಚಕಗಳು ಅಂದರೆ ಇವು ವಸ್ತುಗಳ ಸ್ಥಿತಿ ಮತ್ತು ರೀತಿಗಳನ್ನು ತಿಳಿಸುವ ಶಬ್ದಗಳೆಲ್ಲ ಪ್ರಕಾರವಾಚಕಗಳಾಗ್ತವೆ. ಪ್ರಕಾರವಾಚಕಗಳು ಅಂದರೆ ಅಂತಹ, ಇಂತಹ, ಎಂತಹ, ಎಂಥ, ಅಂತಹುದು, ಇಂಥವುದು ಅಂತ ನಾವು ವಾಕ್ಯಗಳಲ್ಲಿ ಉಪಯೋಗ ಮಾಡಿದರೆ ಅವುಗಳಿಗೆ ನಾವು ಹೇಳಬೇಕು ಪ್ರಕಾರವಾಚಕಗಳು ಅಂತ ಹೇಳಬೇಕು. ಮತ್ತೆ ನೋಡಿ, ಅಂತಹ, ಇಂತಹ, ಎಂತಹ, ಇಂಥ, ಅಂಥವುದು, ಎಂಥವುದು ಇತ್ಯಾದಿಗಳನ್ನ ನಾವು ವಾಕ್ಯಗಳಲ್ಲಿ ಉಪಯೋಗ ಮಾಡಿದರೆ ಪ್ರಕಾರವಾಚಕಗಳು ಆಗುತ್ತವೆ. ಪ್ರಕಾರವಾಚಕಗಳಿಗೆ ಉದಾಹರಣೆ ಕೊಡ್ತೇನೆ ನೋಡಿ. ಮೊದಲನೇ ಉದಾಹರಣೆ, ಇಂತಹ ದುಷ್ಟರು ಉಂಟೆ. ಇದು ಪ್ರಶ್ನೆ ಮಾಡ್ತಿರೋದು, ಇದು ಒಂದು ಪ್ರಕಾರವಾಚಕ ಆಗುತ್ತೆ. ನಂತರ ಅಂತಹ ಸಜ್ಜನ ವಿರಳ, ಇದು ಕೂಡ ಒಂದು ಪ್ರಕಾರವಾಚಕದ ಉದಾಹರಣೆ ಆಗುತ್ತೆ. ಇಲ್ಲಿ ಮೇಲಿನ ವಾಕ್ಯದಲ್ಲಿ ಇಂತಹ, ಎರಡನೇ ವಾಕ್ಯದಲ್ಲಿ ಅಂತಹ ಇದೆಲ್ಲ ಅವುಗಳು ಪ್ರಕಾರವಾಚಕಗಳ ಉದಾಹರಣೆಗಳಾಗ್ತವೆ. ಮುಂದುವರೆದು ಮುಂದಿನ ಉದಾಹರಣೆ, ಅವನು ಎಂತಹನು. ಇಲ್ಲಿ ಎಂತಹನು ಅನ್ನೋದು ಪ್ರಕಾರವಾಚಕ ಆಗುತ್ತೆ. ನಂತರ ಇವನು ಎಂತಹನು, ಇದು ಕೂಡ ಪ್ರಕಾರವಾಚಕಗಳು. ಇಲ್ಲಿ ಪ್ರಕಾರವಾಚಕಗಳಿಗೆ ಹೇಳ್ಬೇಕಾದ್ರೆ ಇಂತಹ ಅನ್ನೋದು ಶಬ್ದ ಇದೆಯಲ್ಲ, ಅದು ಪ್ರಕಾರವಾಚಕಗಳನ್ನ ತಿಳಿಸುತ್ತೆ. ಇತ್ಯಾದಿಗಳು ಪ್ರಕಾರವಾಚಕದ ಉದಾಹರಣೆಗಳು ಹೇಳ್ತಾ ಇದ್ದೀನಿ. ಎಂಟನೇ ಪ್ರಕಾರ ದಿಗ್ವಾಚಕಗಳು ಅಂದರೆ ನಾಮವಾಚಕಗಳಲ್ಲಿ ಎಂಟನೇ ಪ್ರಕಾರ ದಿಗ್ವಾಚಕಗಳು. ದಿಗ್ವಾಚಕಗಳು ಅಂದರೆ ಇಲ್ಲಿ ದಿಕ್ಕುಗಳ ಹೆಸರುಗಳನ್ನ ಹೇಳಿ ಹೆಸರುಗಳನ್ನು ಮತ್ತೆ ಮಾಡ್ತೀನಿ, ದಿಕ್ಕುಗಳ ಹೆಸರುಗಳನ್ನು ಸೂಚಿಸುವ ಶಬ್ದಗಳು ದಿಗ್ವಾಚಕಗಳಾಗುತ್ತವೆ. ನಿಮಗೆ ಗೊತ್ತಿದೆ ಅಂದ್ಕೊಂಡಿದ್ದೀನಿ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ, ತೆಂಕಣ, ಪಡುವಣ, ಬಡವಣ ಅನ್ನೋ ದಿಕ್ಕುಗಳು ಉಪಯೋಗ ಮಾಡಿದರೆ ಇವು ಅಂದರೆ ದಿಕ್ಕುಗಳನ್ನು ಉಪಯೋಗ ಮಾಡಿಕೊಂಡು ವಾಕ್ಯ ರಚನೆ ಮಾಡಿದರೆ ಇವು ದಿಗ್ವಾಚಕಗಳಾಗುತ್ತವೆ. ನೀವು ದಿಕ್ಕುಗಳ ಹೆಸರುಗಳನ್ನ ಹೇಳಿದರೆ ಅಥವಾ ತಿಳಿಸಿದರೆ ಅವುಗಳಿಗೆ ನಾವು ಹೇಳಬೇಕು ದಿಗ್ವಾಚಕಗಳು ಅಂತಾಗುತ್ತವೆ. ಈ ಹೊತ್ತಿಗೆ ಇಷ್ಟು ಸಾಕು. ಮುಂದಿನ ಭಾನುವಾರದ ತರಗತಿಯಲ್ಲಿ ನಾವು ನಾಮವಾಚಕಗಳಲ್ಲಿ ಕೊನೆಯ ಪ್ರಕಾರ ಅಥವಾ ಒಂಬತ್ತನೇ ಪ್ರಕಾರ ಸರ್ವನಾಮಗಳು ಅದೇ ಸರ್ವನಾಮಗಳು ಅಂದರೆ ಏನು, ಹೇಗೆ ಇರ್ತವೆ ಅಂತ ನೋಡೋಣ ಮತ್ತು ತಿಳಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಹಾಗೆ ಮಾಡಿದರೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ಕೊನೆಗೆ ನೀವು ಬುದ್ಧಿವಂತರಾಗ್ತೀರಾ.
ಇದರ ಜೊತೆಗೆ ನೀವು ನಮ್ಮ ಚಾನಲ್ subscribe ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. ನನ್ನ ಲಾಸ್ಟ್ ವಾಕ್ಯ, ತುಂಬ ತುಂಬ ಧನ್ಯವಾದಗಳು.